ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಪೂಜಾ-ಕಿಶನ್ ಎಂಗೇಜ್ಮೆಂಟ್ ಸಂಭ್ರಮ ಜೋರಾಗಿ ನಡೆಯುತ್ತಿದೆ. ಆದರೆ ಆದೀಶ್ವರ್ ಮತ್ತು ಕನ್ನಿಕಾ ಈ ಎಂಗೇಜ್ಮೆಂಟ್ ಯಾವುದೇ ಕಾರಣಕ್ಕೂ ಆಗಬಾರದು ಎಂದು ಪ್ಲಾನ್ ಮಾಡುತ್ತಿದ್ದಾರೆ. ಮತ್ತೊಂದೆಡೆ ರಾಮದಾಸ್ ಕಾಮತ್ ಈ ನಿಶ್ಚಿತಾರ್ಥ ಮದುವೆ ಎಲ್ಲ ನಡೆದೇ ನಡೆಯುತ್ತೆ ಎಂದು ಭಾಗ್ಯ ಫ್ಯಾಮಿಲಿಗೆ ಹೇಳಿದ್ದಾರೆ. ಪೂಜಾ-ಕಿಶನ್ ಎಂಗೇಜ್ಮೆಂಟ್ ತಡೆಯಲು ಕನ್ನಿಕಾ ಆದಿ ಮಾಡಿದ ಮಾಸ್ಟರ್ ಪ್ಲಾನ್ ರಾಮದಾಸ್ಗೆ ಗೊತ್ತಾಗಿ ಫ್ಲಾಪ್ ಆಗಿದೆ. ಬಳಿಕ ಎಂಗೇಜ್ಮೆಂಟ್ ದಿನ ಇನ್ನೇನು ಉಂಗುರ ಬದಲಾಯಿಸಬೇಕು ಎನ್ನುವಷ್ಟರಲ್ಲಿ ಮತ್ತೊಂದು ಹೊಸ ಪಾತ್ರ ಎಂಟ್ರಿ ಆಗಿದ್ದು, ಈ ಎಂಗೇಜ್ಮೆಂಟ್ ನಡೆಯಲ್ಲ ಎಂದು ಹೇಳಿದ್ದಾರೆ. ಈ ಹಿಂದೆ ಪೂಜಾಗೆ ಎಂಗೇಜ್ಮೆಂಟ್ಗೆ ಉಡಲು ಸೀರೆ ಕೊಡಲು ರಾಮದಾಸ್ ಅವರು ಆದಿ ಮತ್ತು ಕನ್ನಿಕಾಳನ್ನ ಭಾಗ್ಯ ಮನೆಗೆ ಕಳುಹಿಸಿದ್ರು. ಈ ಸಂದರ್ಭ ಕನ್ನಿಕಾ ಈ ಎಂಗೇಜ್ಮೆಂಟ್ ಅದ್ದೂರಿಯಾಗಿ ಗ್ರ್ಯಾಂಡ್ ಆಗಿ ನಡೆಯಬೇಕು, ಮೂರು ನಾಲ್ಕು ಲಕ್ಷದ ಹೂವಿನ ಅಲಂಕಾರ ಮಾಡಬೇಕು, ಫೈವ್ ಸ್ಟಾರ್ ಹೋಟೆಲ್ನ ಫುಡ್ ಬೇಕು, ಚೈನೀಸ್ ನಾರ್ತ್ ಹೀಗೆ ಎಲ್ಲ ವೆರೈಟಿ ಫುಡ್ ಇರಬೇಕು, ದೊಡ್ಡ ಎಸಿ ಹಾಲ್ ಎಲ್ಲ ಇರಬೇಕು, ನಮ್ಮದು ರಿಚ್ ಫ್ಯಾಮಿಲಿ, ನಮ್ಮ ಮರ್ಯಾದೆ ಕಳೆಯೋ ರೀತಿ ಮಾಡಬೇಡಿ ಎಂದು ಹೇಳಿದ್ದಾಳೆ. ಇದನ್ನೆಲ್ಲ ಕೇಳಿ ಭಾಗ್ಯ ಮನೆಯವರಿಗೆ ಆಘಾತ ಆಗುತ್ತೆ. ಅಷ್ಟೊಂದು ದುಡ್ಡು ಎಲ್ಲಿಂದ ತರೋದು ಎಂಬ ಭಯ ಶುರುವಾಗುತ್ತದೆ. ಇದನ್ನೆಲ್ಲ ಕೇಳಿ ಭಾಗ್ಯ ಅಪ್ಪ ಹಾಗೂ ಪೂಜಾ ಈ ಎಂಗೇಜ್ಮೆಂಟ್ ಆಗೋದು ಕಷ್ಟ, ನಮ್ಮಲ್ಲಿ ಅಷ್ಟೊಂದು ಹಣವಿಲ್ಲ ಎಂದು ರಾಮದಾಸ್ ಮನೆಗೆ ಹೋಗಿ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಕನ್ನಿಕಾ ಇಷ್ಟೆಲ್ಲ ಹಣ ಖರ್ಚು ಮಾಡಿ ಎಂದು ಹೇಳಿದ್ದಾರೆ. ಅದೆಲ್ಲ ನಮ್ಮಿಂದ ಸಾಧ್ಯವಿಲ್ಲ ಎಂದಿದ್ದಾರೆ. ಇದನ್ನ ಕೇಳಿ ರಾಮದಾಸ್ಗೆ ಕನ್ನಿಕಾ ಆದಿ ಮೇಲೆ ಕೋಪ ಬರುತ್ತೆ. ಭಾಗ್ಯ ತಂದೆ ಬಳಿ ರಾಮದಾಸ್ ಕೈ ಮುಗಿದು ಕ್ಷಮೆ ಕೇಳುತ್ತಾರೆ. ಇಂತಹ ಕೆಲಸ ಮಾಡ್ತಾರೆ ಅಂತ ಗೊತ್ತಿದ್ರೆ ನಾನು ಇವರನ್ನ ನಿಮ್ಮಲ್ಲಿಗೆ ಕಳಿಸ್ತಾನೆ ಇರ್ಲಿಲ್ಲ. ನನಗೆ ಎಂಗೇಜ್ಮೆಂಟ್ ಗ್ರ್ಯಾಂಡ್ ಆಗಿ ಆಗ್ಬೇಕು ಅಂತ ಯಾವ ನಿರೀಕ್ಷೆನೂ ಇಲ್ಲ. ಎಷ್ಟು ಸರಳವಾಗಿ ಆಗುತ್ತೋ ಅಷ್ಟು ಸರಳವಾಗಿ ಮಾಡಿ. ನನ್ನ ಹತ್ರ ಇರೋದು ದುಡ್ಡು ಕಾಸು ಅಷ್ಟೇ. ನಿಮ್ಮ ಮನೆಯಲ್ಲಿ ಭಾಗ್ಯ ಪೂಜಾರಂತಹ ಬಂಗಾರದ ಮಕ್ಕಳಿದ್ದಾರೆ, ನನಗೆ ಇನ್ನೊಬ್ಬರಿಗೆ ಹಿಂಸೆ ಕೊಡುವಂತಹ ಮಕ್ಕಳಿದ್ದಾರೆ ಎಂದು ಹೇಳಿದ್ದಾರೆ. ಇದಾದ ಬಳಿಕ ಭಾಗ್ಯ ಮನೆಯಲ್ಲಿ ಎಂಗೇಜ್ಮೆಂಟ್ ಕಲರವ ಶುರುವಾಗಿದೆ. ಪೂಜಾ ಎಂಗೇಜ್ಮೆಂಟ್ ದಿನ ಗ್ರ್ಯಾಂಡ್ ಆಗಿ ರೆಡಿಯಾಗಿದ್ದಾಳೆ. ಕಿಶನ್ ಕೂಡ ಮುದ್ದಾಗಿ ಕಾಣಿಸುತ್ತಿದ್ದಾನೆ. ಆದ್ರೆ ಇತ್ತ ಆದಿ ಮತ್ತು ಕನ್ನಿಕಾ ಈ ಎಂಗೇಜ್ಮೆಂಟ್ ನಿಲ್ಲಿಸಲು ಏನಾದರೂ ಮಾಡಬೇಕು ಎಂದು ತಮ್ಮ ಪ್ಲಾನ್ ಅನ್ನ ಮುಂದುವರಿಸಿದ್ದಾರೆ. ಪೂಜಾ ಕಿಶನ್ ಹಾರ ಬದಲಾಯಿಸಿ ಇನ್ನೇನು ಉಂಗುರ ಹಾಕಬೇಕು ಎನ್ನುವಷ್ಟರಲ್ಲಿ ಹೊಸ ಪಾತ್ರಧಾರಿ ಎಂಟ್ರಿ ಆಗಿದೆ. ಇವರನ್ನ ಕನ್ನಿಕಾ ಅತ್ತೆ ಎಂದು ಕರೆದಿದ್ದು, ಆದಿ ಪೂಜಾ ಮದುವೆ ಆದ್ರೆ ನಮ್ಮ ಫ್ಯಾಮಿಲಿ ಡಿವೈಡ್ ಆಗುತ್ತೆ ಎಂದು ಆದಿಯವರ ಬಳಿ ಹೇಳಿದ್ದಾನೆ. ಸದ್ಯ ಈ ಹೊಸ ಪಾತ್ರಧಾರಿ ಯಾರು, ಪೂಜಾ-ಕಿಶನ್ ಎಂಗೇಜ್ಮೆಂಟ್ ನಿಲ್ಲುತ್ತಾ, ರಾಮದಾಸ್ ಹಾಗೂ ಭಾಗ್ಯ ಈಗ ಏನು ಮಾಡುತ್ತಾರೆ ಎಂಬುದು ಕುತೂಹಲವನ್ನ ಕೆರಳಿಸಿದ್ದು ಮುಂದಿನ ಸಂಚಿಕೆಯಲ್ಲಿ ನೋಡಬೇಕಿದೆ.